ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಷಷ್ಠ ಸೋಪಾನವಾದಂತಹ ಲಂಕಾಕಾಂಡಕ್ಕೆ ಸ್ವಾಗತ. ರಾಮಂ ಕಾಮಾರಿ ಸೇವ್ಯಂ ಭವಭಯಹರಣಂ ಕಾಲಮತ್ತೇ ಭಸಿಂಹಂ ಯೋಗೀಂದ್ರಂ ಜ್ಞಾನಗಮ್ಯಂ ಗುಣನಿಧಿಮಜಿತಂ ನಿರ್ಗುಣಂ ನಿರ್ವಿಕಾರಂ ಮಾಯಾತೀತಂ ಸುರೇಶಂ ಕಲವಧನಿರತಂ ಬ್ರಹ್ಮವಂದ್ಯೈಕದೇವಂ ವಂದೇ ಕಂದಾವದಾತಂ ಸರಸಿಜನಯನಂ ದೇವಮುರ್ವೀಶರೂಪಂ. ಕಾಮಾರಿ ಶಿವನಿಂದ ಸೇವ್ಯನು, ಭವಭಯಹರನು, ಕಾಲವೆಂಬ ಮತ್ತ ಗಜಕ್ಕೆ ಸಿಂಹ ಸದೃಶನಾಗಿರುವವನು, ಯೋಗೀಂದ್ರನು, ಜ್ಞಾನಗಮ್ಯನು, ಸದ್ಗುಣ ನಿಧಿಯು, ಅಜೇಯನು, ನಿರ್ಗುಣನು, ನಿರ್ವಿಕಾರನು, ಮಾಯಾತೀತನು, ದೇವತೆಗಳ ಒಡೆಯನು, ದುಷ್ಟ ಸಂಹಾರ ನಿರತನು, ಬ್ರಾಹ್ಮಣ ವೃಂದಕ್ಕೆ ಏಕಮಾತ್ರ ದೇವನು ಅಂದರೆ ರಕ್ಷಕನು, ನೀಲಮೇಘ ಶ್ಯಾಮ ಸುಂದರನು, ಕಮಲಾಕ್ಷನು ಆದ ಪೃಥ್ವೀವಲ್ಲಭನ ರೂಪದಲ್ಲಿರುವ ಆ ಪರಮದೇವ ಶ್ರೀರಾಮಚಂದ್ರನಿಗೆ ವಂದಿಸುತ್ತೇನೆ. ಶಂಖೇಂದ್ವಾಭಮತೀವ ಸುಂದರತನುಂ ಶಾರ್ದೂಲ ಚರ್ಮಾಂಬುರಂ ಕಾಲವ್ಯಾಲಕರಾಲಭೂಷಣಧರಂ ಗಂಗಾ ಶಶಾಂಕಪ್ರಿಯಂ ಕಾಶೀಶಂ ಕಲಿಕಲ್ಮಶೌಘಶಮನಂ ಕಲ್ಯಾಣಕಲ್ಪದ್ರುಮಂ ನೌಮೀಡ್ಯಂ ಗಿರಿಜಾಪತಿಂ ಗುಣನಿಧಿಂ ಕಂದರ್ಪಹಂ ಶಂಕರಂ. ಶಂಖ ಮತ್ತು ಚಂದ್ರನಂತೆ ಧವಳಕಾಂತಿಯಿಂದ ಕೂಡಿದ ಅತ್ಯಂತ ಸುಂದರವಾದ ಶರೀರವುಳ್ಳವನು, ವ್ಯಾಘ್ರ ಚರ್ಮಾಂಬರಧರನು, ಭಯಂಕರ ಕಾಳ ಸರ್ಪಗಳನ್ನು ಭೂಷಣವನ್ನಾಗಿ ಧರಿಸಿದವನು, ಗಂಗಾಧರನು, ಶಶಾಂಕ ಶೇಖರನು, ಕಾಶೀಪತಿಯು, ಕಲಿಯುಗದ ಪಾಪ ಸಮೂಹಗಳನ್ನು ಕಲಿಯುಗದ ಪಾಪ ಸಮೂಹವನ್ನು ನಾಶ ಮಾಡುವವನು, ಕಲ್ಯಾಣ ಕಲ್ಪ ತರುವು ಗುಣನಿಧಿಯು, ಕಾಮದೇವನನ್ನು ಸುಟ್ಟವನು ಆದ ಪಾರ್ವತೀಪತಿ ಶಂಕರನಿಗೆ ನಾನು ನಮಸ್ಕರಿಸುತ್ತೇನೆ. ಯೋ ದಧಾತಿ ಸತಾಂ ಶಂಭುಃ ಕೈವಲ್ಯಮಪಿ ದುರ್ಲಭಂ ಫಲಾನಾಂ ದಂಡಕೃದ್ಯೋಸೌ ಶಂಕರಃ ಶಂ ತನೋತು ಮೇ. ಅತ್ಯಂತ ದುರ್ಲಭವಾದ ಕೈವಲ್ಯವನ್ನು ಕೂಡ ಸಜ್ಜನರಿಗೆ ಕೊಡುವವನು, ದುಷ್ಟರನ್ನು ಶಿಕ್ಷಿಸುವವನು ಆದ ಕಲ್ಯಾಣಕಾರಿ ಶಂಭುವು ನನಗೆ ಸಮಸ್ತ ಶುಭಗಳನ್ನು ಅನುಗ್ರಹಿಸಲಿ.
ತುಳಸಿದಾಸರು ಹೇಳುತ್ತಾರೆ, ಎಲೈ ಮನಸ್ಸೇ, ಕಾಲವನ್ನೇ ಕೋದಂಡವನ್ನಾಗಿಸಿಕೊಂಡು ಲವ, ನಿಮೇಷ, ಪರಮಾಣು, ವರ್ಷ, ಯುಗ, ಕಲ್ಪ ಇವುಗಳನ್ನು ಬಾಣವನ್ನಾಗಿಸಿಕೊಂಡ ಶ್ರೀರಾಮಚಂದ್ರನನ್ನು ನೀನೇಕೆ ಭಜಿಸುವುದಿಲ್ಲ? ಶ್ರೀರಾಮಚಂದ್ರನ ಸೇನೆ, ವಾನರ ಸೇನೆ ಸಮುದ್ರ ತೀರಕ್ಕೆ ಬಂದಿದೆ. ಸಮುದ್ರನು ಸಹಾಯ ಮಾಡುವುದಕ್ಕೆ ಒಪ್ಪಿಕೊಂಡಿದ್ದಾನೆ. ಸಮುದ್ರದ ಮೇಲೆ ಸೇತುವೆಯನ್ನು ಕಟ್ಟಿ ಇಡೀ ಸೇನೆ ಲಂಕೆಯತ್ತ ಸಾಗಬೇಕಾಗಿದೆ. ಸಮುದ್ರನ ಸಲಹೆಯನ್ನು ಆಧರಿಸಿದ ಶ್ರೀರಾಮಚಂದ್ರನು ಮಂತ್ರಿಗಳನ್ನು ಕರೆದು ಇಂತೆಂದನು, ಇನ್ನು ತಡವೇಕೆ? ಸೈನ್ಯವು ದಾಟಲು ಅನುವಾಗುವಂತೆ ಸೇತುವೆಯನ್ನು ನಿರ್ಮಿಸಿರಿ. ಆಗ ಜಾಂಬವಂತರು ಕೈಜೋಡಿಸಿ ವಿನಯದಿಂದ ನುಡಿದರು, ಓ ಸೂರ್ಯವಂಶಕೇತುವೆ, ಪ್ರಭು ಶ್ರೀರಾಮ, ಮನುಷ್ಯನು ಭವಸಾಗರವನ್ನು ದಾಟಲು ನಿಮ್ಮ ನಾಮವೇ ಒಂದು ಸೇತುವಿನಂತಿದೆ. ಹಾಗಿರುವಾಗ ಇಂತಹ ಸಣ್ಣ ಸಮುದ್ರವನ್ನು ದಾಟಲು ಎಷ್ಟು ಹೊತ್ತು ಬೇಕಾಗುವುದು? ಈ ಮಾತನ್ನು ಕೇಳಿ ಪವನಕುಮಾರ ಹನುಮಂತನು ಹೇಳಿದನು, ಪ್ರಭುವಿನ ಪ್ರತಾಪವು ಬಡವಾಗ್ನಿಯಂತಿದೆ. ಅದು ಮೊದಲೇ ಸಮುದ್ರದ ಜಲವನ್ನು ಶೋಷಿಸಿಬಿಟ್ಟಿತ್ತು. ಆದರೆ ಶತ್ರುಗಳ ಹೆಂಡಿರ ಕಂಬನಿಯ ಧಾರೆಯಿಂದ ಅದು ಮತ್ತೆ ತುಂಬಿಕೊಂಡಿತು. ಅದರಿಂದ ಅದರ ನೀರು ಉಪ್ಪಾಗಿತು. ಹನುಮಂತನ ಈ ಯುಕ್ತಿಯುಕ್ತವಾದ ಮಾತನ್ನು ಕೇಳಿ ವಾನರರೆಲ್ಲರೂ ಶ್ರೀ ರಘುಪತಿಯತ್ತ ನೋಡಿ ಹರ್ಷಿತರಾದರು. ಜಾಂಬವಂತರು ನಳ ನೀಲ ಸೋದರರೀರ್ವರನ್ನು ಕರೆದು ಅವರಿಗೆ ನಡೆದ ವೃತ್ತಾಂತವನ್ನೆಲ್ಲ ತಿಳಿಸಿ ಹೇಳಿದರು. ಮನಸ್ಸಿನಲ್ಲಿ ಶ್ರೀರಾಮನ ಮಹಿಮೆಯನ್ನು ಸ್ಮರಿಸುತ್ತಾ ಸೇತುವನ್ನು ನಿರ್ಮಿಸಿರಿ. ಪ್ರಭು ಮಹಾತ್ಮೆಯಿಂದ ನಿಮಗೆ ಯಾವುದೇ ಪರಿಶ್ರಮವಾಗದು. ಬಳಿಕ ವಾನರ ಸೈನ್ಯವನ್ನು ಕರೆಸಿ ಇಂತೆಂದನು, ನಿಮ್ಮೆಲ್ಲರಲ್ಲಿ ನನ್ನದೊಂದು ಬಿನ್ನಹ. ನೀವು ನಿಮ್ಮ ಹೃದಯದಲ್ಲಿ ಶ್ರೀರಾಮನ ಚರಣಗಳನ್ನು ಧರಿಸಿಕೊಂಡು ವಾನರ ಭಲ್ಲೂಕರೆಲ್ಲ ಸೇರಿಕೊಂಡು ಒಂದು ಕೌತುಕವನ್ನು ತೋರಿರಿ. ಓ ವೀರ ವಾನರ ಯೋಧರೇ, ನೀವು ಓಡಿ ಹೋಗಿ ವೃಕ್ಷಗಳನ್ನು ಪರ್ವತಗಳನ್ನು ಕಿತ್ತು ತನ್ನಿರಿ. ಇದನ್ನು ಕೇಳುತ್ತಲೇ ವಾನರರು ಭಲ್ಲೂಕ ಯೋಧರು ಹೋಂಕರಿಸುತ್ತಾ ಪ್ರತಾಪಪುಂಜನಾದ ಶ್ರೀರಾಮನಿಗೆ ಜಯಕಾರ ಮಾಡುತ್ತಾ ತೆರಳಿದರು. ಅವರು ಅತ್ಯಂತ ಎತ್ತರದ ಪರ್ವತಗಳನ್ನು ವೃಕ್ಷಗಳನ್ನು ಲೀಲಾಜಾಲವಾಗಿ ಕಿತ್ತು ಎತ್ತಿ ತಂದು ನಳ ನೀಲರಿಗೆ ಕೊಡತೊಡಗಿದರು. ಅವರು ಅವುಗಳನ್ನು ಸವರಿ ಸೇತುವೆ ಕಟ್ಟತೊಡಗಿದರು. ವಾನರರು ತಂದ ಭಾರೀ ಬೆಟ್ಟಗಳನ್ನು ನಳ ನೀಲರು ಚೆಂಡಿನಂತೆ ಆಂತುಕೊಳ್ಳುವರು. ಸೇತುವೆ ತುಂಬಾ ಅಚ್ಚುಕಟ್ಟಾಗಿ ಚೆಲುವಾಗಿ ನಿರ್ಮಿತವಾಗುತ್ತಿರುವುದನ್ನು ಕಂಡು ಕೃಪಾಸಿಂಧುವಾದ ಶ್ರೀರಾಮನು ನಗುತ್ತಾ ನುಡಿದನು, ಈ ಧರಣಿ ಪರಮ ರಮಣೀಯವಾಗಿದೆ, ಉತ್ತಮೋತ್ತಮವಾಗಿದೆ. ಇದರ ಮಹಿಮೆ ವರ್ಣನಾತೀತ. ಇಲ್ಲಿ ನಾನು ಪರಶಿವನನ್ನು ಪ್ರತಿಷ್ಠಾಪಿಸಲು ಬಯಸುತ್ತೇನೆ. ಇದು ನನ್ನ ಹಿರಿದಾದ ಸಂಕಲ್ಪವು. ಶ್ರೀರಾಮಚಂದ್ರನ ವಚನವನ್ನು ಕೇಳಿ ವಾನರ ರಾಜ ಸುಗ್ರೀವನು ಅನೇಕ ದೂತರನ್ನು ಕಳುಹಿದನು. ಅವರು ಅನೇಕ ಶ್ರೇಷ್ಠ ಮುನಿಪುಂಗವರನ್ನು ಕರೆತಂದರು. ಶ್ರೀರಾಮನು ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ವಿಧಿಪೂರ್ವಕವಾಗಿ ಪೂಜಿಸಿ ಇಂತೆಂದನು: ಶಿವನಂತೆ ಪ್ರಿಯರಾದವರು ನನಗೆ ಬೇರಾರೂ ಇಲ್ಲ. ಶಿವನಿಗೆ ದ್ರೋಹ ಬಗೆದು ತನ್ನ ಭಕ್ತರೆಂದು ಹೇಳಿಕೊಳ್ಳುವವನು ಕನಸಿನಲ್ಲಿಯೂ ನನ್ನನ್ನು ಪಡೆಯಲಾರನು. ಶಿವನಿಗೆ ವಿಮುಖನಾಗಿ ನನ್ನ ಭಕ್ತಿಯನ್ನು ಬಯಸುವವನು ಮೂರ್ಖನು, ಅಲ್ಪಮತಿಯು, ಅವನಿಗೆ ನರಕ ತಪ್ಪದು. ಶಂಕರನಿಗೆ ಪ್ರಿಯರಾಗಿದ್ದು ನನಗೆ ದ್ರೋಹಿಯಾಗಿದ್ದರೆ, ಶಿವದ್ರೋಹಿಯಾಗಿದ್ದು ನನ್ನ ದಾಸರಾಗ ಬಯಸುವವರು ಕಲ್ಪಾಂತ್ಯದವರೆಗೆ ನರಕ ಯಾತನೆ ಅನುಭವಿಸುತ್ತಾರೆ. ನನ್ನಿಂದ ಸ್ಥಾಪಿತನಾದ ಶ್ರೀರಾಮೇಶ್ವರನ ದರ್ಶನ ಮಾಡುವವನು ಶರೀರ ತ್ಯಾಗ ಮಾಡಿದ ಮೇಲೆ ನನ್ನ ಲೋಕವಾದ ವೈಕುಂಠವನ್ನು ಸೇರುವನು. ಗಂಗಾ ಜಲವನ್ನು ತಂದು ಈ ಲಿಂಗಕ್ಕೆ ಅಭಿಷೇಕ ಮಾಡುವವರು ಸಾಯುಜ್ಯ ಮುಕ್ತಿಯನ್ನು ಪಡೆಯುವರು. ಛಲ ಕಪಟಗಳನ್ನು ಬಿಟ್ಟು ನಿಷ್ಕಾಮವಾಗಿ ಶ್ರೀರಾಮೇಶ್ವರನನ್ನು ಸೇವಿಸುವವರಿಗೆ ಶಿವನು ನನ್ನ ಭಕ್ತಿಯನ್ನು ಕರುಣಿಸುತ್ತಾನೆ. ನನ್ನಿಂದ ನಿರ್ಮಿತವಾದ ಈ ಸೇತುವನ್ನು ದರ್ಶನ ಮಾಡುವವರು ಯಾವುದೇ ಆಯಾಸವಿಲ್ಲದೆ ಪ್ರಯಾಸವಿಲ್ಲದೆ ಸಂಸಾರ ಸಾಗರವನ್ನು ದಾಟಿಬಿಡುವರು. ಶ್ರೀರಾಮನ ಮಾತುಗಳನ್ನು ಕೇಳಿದ ಎಲ್ಲರೂ ಎಲ್ಲರ ಮನಸ್ಸಿಗೂ ಆಪ್ಯಾಯಮಾನವಾಯಿತು. ಅನಂತರ ಆ ಶ್ರೇಷ್ಠ ಮುನಿಜನರು ತಮ್ಮ ತಮ್ಮ ಆಶ್ರಮಗಳಿಗೆ ತೆರಳಿದರು. ಶಿವನು ಹೇಳುತ್ತಾನೆ, ಗಿರಿಜೆ, ಶರಣಾಗತರನ್ನು ಸತತವು ಪ್ರೇಮಿಸುವುದೇ ಶ್ರೀ ರಘುನಾಥನ ಸ್ವಭಾವವು. ಚತುರರಾದ ನಳ ನೀಲರು ಸೇತುವೆಯನ್ನು ಕಟ್ಟಿದರು. ಶ್ರೀರಾಮನ ಕೃಪೆಯಿಂದ ಅವರ ಕೀರ್ತಿಯು ಎಲ್ಲೆಡೆ ಹರಡಿತು. ತಾವು ಮುಳುಗಿ ಇತರರನ್ನು ಮುಳುಗಿಸುವ ಕಲ್ಲುಗಳು ಸಮುದ್ರದ ಮೇಲೆ ಹಡಗಿನಂತೆ ತೇಲಿದವು. ಇದು ಸಮುದ್ರದ ಮಹಿಮೆಯಾಗಲಿ ಕಲ್ಲುಗಳ ಗುಣವಾಗಲಿ ವಾನರರ ಕೌಶಲ್ಯವೂ ಅಲ್ಲ. ಇದೆಲ್ಲವೂ ಶ್ರೀರಾಮನ ಪ್ರಭಾವವೇ ಆಗಿದೆ. ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಸಮರ್ಥಃ ಶ್ರೀರಾಮಃ. ಶ್ರೀ ರಘುವೀರನ ಮಹಿಮೆಯಿಂದ ಕಲ್ಲುಗಳು ಕೂಡ ಸಮುದ್ರದಲ್ಲಿ ತೇಲಿದವು. ಅಂತಹ ಶ್ರೀರಾಮನನ್ನು ತೊರೆದು ಇತರ ಪ್ರಭುಗಳನ್ನು ಭಜಿಸುವವರು ನಿಜಕ್ಕೂ ಮಂದಮತಿಗಳೇ ಸರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.